ಪಾಯಿ ಮಾಂ ಗವ್ಯ ಸಿದ್ಧ ಗವ್ಯ ಸಿದ್ಧ ಪಾಯಿ ಮಾಂ ಪಾಯಿ ಮಾಂ ಗವ್ಯ ಸಿದ್ಧ ಗವ್ಯ ಸಿದ್ಧ ಪಾಯಿ ಮಾಂ ಗವ್ಯ ಸಿದ್ಧ ಪಾಯಿ ಪಾಯಿ ಮಾಂ ಗವ್ಯ ಸಿದ್ಧ ಪಾಯಿ ಮಾಂ ಪಾಯಿ ಮಾಂ ಗವ್ಯ ಸಿದ್ಧ ಗವ್ಯ ಸಿದ್ಧ ಗವ್ಯ ಸಿದ್ಧ.
ಜಗದ್ಗುರು ಮಹಾಸನ್ನಿಧಿಯ ಪಾವನ ಸನ್ನಿಧಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರುವ ಎಲ್ಲ ಪರಮ ಪೂಜ್ಯರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಶರಣ ಬಂಧುಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಟಕ್ ಬೀಳ್ತಿತ್ಲ.
ಆತ್ಮೀಯರೇ, ಭಾರತ ಒಂದು ಅದ್ಭುತವಾಗಿರ್ತಕ್ಕಂಥ ದೇಶ. ಕಲ್ಲು, ಕಟ್ಟಿಗೆ, ತಾಮ್ರ, ಹಿತ್ತಾಳೆ, ಲೋಹ, ಗಾಳಿ, ನೀರು, ಬೆಂಕಿ ಎಲ್ಲದರಲ್ಲಿ ದೇವರನ್ನು ಕಾಣ್ತೇವೆ. ದೇವರನ್ನು ಕಾಣದೇ ಇರುವ ಸ್ಥಳವೇ ಇಲ್ಲ. ಬರೇ ಕಲ್ಲು, ಕಟ್ಟಿಗೆ, ತಾಮ್ರ, ಹಿತ್ತಾಳೆ, ಲೋಹ, ಗಾಳಿ, ಬೆಂಕಿ ಅಲ್ಲಿ ಮಾತ್ರ ದೇವರನ್ನು ಕಾಣಲಿಲ್ಲ ನಾವು. ಇಡೀ ಜಗತ್ತಿಗೆ ಹೆಣ್ಣು ವಸ್ತು. ಆ ಹೆಣ್ಣಿನಲ್ಲಿ ತಾಯಿತನವನ್ನು, ಸಹೋದರತ್ವವನ್ನು, ದೈವತ್ವವನ್ನು ಕಂಡ ದೇಶ ಜಗತ್ತಿನ ಭೂಪಟದಲ್ಲಿ ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತ ಅಂತ ನಾವೆಲ್ಲ ಹೆಮ್ಮೆಯಿಂದ ಅಂತಹ ಸಂಸ್ಕಾರ ಸಂಸ್ಕೃತಿ ನಮ್ಮ ದೇಶಕ್ಕಿದೆ. ಇಡೀ ಜಗತ್ತಿಗೆ ಜಗದ್ಗುರುತ್ವವನ್ನು ಕೊಟ್ಟ ದೇಶ, ಜಗತ್ತಿಗೆ ನಾಗರಿಕತೆಯನ್ನು ಕಲಿಸಿದ ದೇಶ. ಋಷಿಮುನಿಗಳು ಅರಣ್ಯದಲ್ಲಿ ಗಡ್ಡ ಮೀಸಿ ಬಿಟ್ಟು ಗಡ್ಡೆಗೆಣಸು ತಿಂದು ಮಳಿಗೆ, ಚಳಿಗೆ, ಬಿಸಿಲಿಗೆ ದೇಹ ದಂಡಿಸಿ ತಪಸ್ಸನ್ನು ಜಗತ್ತಿಗೆ ಒಳ್ಳೆಯದಾಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡಿದ ದೇಶ ಈ ಭಾರತ ದೇಶ. ಇಂಥ ದೇಶದಲ್ಲಿ ಅನೇಕರು ಸಂತರು, ಮಹಾಂತರು, ಪುಣ್ಯಾತ್ಮರು, ಜ್ಞಾನಿಗಳು, ದಾರ್ಶನಿಕರು, ತಪಸ್ವಿಗಳು, ಯೋಗಿಗಳು, ತ್ಯಾಗಿಗಳು ಇಡೀ ಜಗತ್ತಿಗಾಗಿ ತಮ್ಮ ಬದುಕನ್ನು ಸುಟ್ಟುಕೊಂಡು ನಮಗೆಲ್ಲ ಒಳಿತನ್ನು ಬಯಸಿ ಹೋಗಿದ್ದಾರೆ, ಬಯಸ್ತಾ ಇದ್ದಾರೆ. ಇನ್ನು ಮಾನವ ಬದುಕು ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಒಂದು ದಿನ ಹುಟ್ಟು, ಇನ್ನೊಂದು ದಿನ ಸಾವು. ಹುಟ್ಟು ಪ್ರಸ್ತುತನ, ಸಾವು ಪ್ರಸ್ತುತನ ಅಂತ ಪ್ರಶ್ನೆ ಬಂದಾಗ ಎರಡೂ ಅಲ್ಲ, ಎರಡೂ ನಮ್ಮ ಕೈಯಲ್ಲಿಲ್ಲ. ಆದರೆ ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ಬದುಕು ಅಂತಕ್ಕಂಥದ್ದಿದೆಯಲ್ಲ, ಅದು ಬಹಳ ಪ್ರಸ್ತುತ. ಯಾಕೆ ಅದು ಪ್ರಸ್ತುತ ಅಂದರೆ ಆ ಬದುಕನ್ನು ನಾವು ನಿರ್ಮಾಣ ಮಾಡಿಕೊಳ್ಳಬಹುದು. ನಾವು ಮನಸ್ಸು ಮಾಡಿದರೆ ಬದುಕನ್ನು ವಿಕಾಸಗೊಳಿಸ್ಬೋದು, ವಿಕೃತಿನೂ ಗೊಳಿಸ್ಬೋದು.
ಆ ವಿಕಾಸಗೊಳಿಸಲಿಕ್ಕೆ ಒಂದಿಷ್ಟು ಮಾರ್ಗದರ್ಶನ, ಉಪದೇಶದ ಮಾತುಗಳು ಬಹಳಷ್ಟು ಅವಶ್ಯ. ಮನುಷ್ಯ ತನ್ನ ಬದುಕಿನಲ್ಲಿ ತಪ್ಪುಗಳನ್ನು ಮಾಡೋದು ಸಹಜ. ನಮ್ಮ ಹಳ್ಳಿಗರು ಹೇಳ್ತಾರೆ, ನಡೆಯುವವನು ಎಡುತ್ತಾನೆ ಅಂತಕ್ಕಂಥದ್ದು. ಅಂತಹ ಬದುಕನ್ನು ಕಟ್ಟಿಕೊಂಡು ಕಟ್ಟಿಕೊಳ್ಳುವುದರಲ್ಲಿ ಸ್ವಲ್ಪ ಎಡವಿದಾಗ ಒಂದಿಷ್ಟು ಮಾರ್ಗದರ್ಶನವನ್ನು ಬೇಕಾಗ್ತದೆ. ಅನೇಕ ಹಿಂದಿನ ಶರಣರು ಸಂತರು ನಮಗೆ ಮಾರ್ಗದರ್ಶನವನ್ನು ಮಾಡಿ ಹೋಗಿದ್ದಾರೆ. ಆ ಮಾರ್ಗದರ್ಶನ ಸಿಗದೇ ಇದ್ದಾಗ ಒಂದಿಷ್ಟು ನಮ್ಮ ಬದುಕು ಅಂಧಕಾರದಲ್ಲಿ ಮೂಡ್ತದೆ. ನನ್ನ ಭಕ್ತರ ಬದುಕು ಅಂಧಕಾರದಲ್ಲಿ ಮುಳುಗಬಾರದು ಅನ್ನೋ ಉದ್ದೇಶದಿಂದ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ನಿಮ್ಮ ಊರಿಗೆ ಬಂದು ಒಳ್ಳೆಯ ಮಾತುಗಳನ್ನು ಹೇಳುವುದರ ಮುಖಾಂತರ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ಒಂದು ಪ್ರಯತ್ನವೇ ಈ ಪ್ರವಚನದ ಪ್ರಯತ್ನ ಹೊರತು ಮತ್ತಿನ್ಯಾವುದೂ ಅಲ್ಲ ಅಂತಕ್ಕಂಥದ್ದು. ಹಿಂದೆ ಭಕ್ತ ನಿತ್ಯವೂ ಮಠಕ್ಕೆ ಬರ್ತಿದ್ದ, ಅವನಿಗೊಂದಿಷ್ಟು ಪುರುಸತ್ತಿತ್ತು. ಸ್ವಲ್ಪ ಕಾಲ ಬದಲಾದಾಗೆ ಅದು ಸೋಮವಾರ ಗುರುವಾರಕ್ಕೆ ಶಿಫ್ಟ್ ಆಯಿತು. ಮತ್ತು ಕಾಲ ಬದಲಾಯಿತು, ಹುಣ್ಣಿಮೆಗೊಮ್ಮೆ ಅಮಾವಾಸ್ಯೆಗೊಮ್ಮೆ ಆಯಿತು. ಮತ್ತು ಭಕ್ತನ ಬದುಕು ಬಹಳಷ್ಟು ಬಿಜಿ ಆಯಿತು. ಯಾವಾಗೋ ಜಾತ್ರೆಗೊಮ್ಮೆನೋ ವರ್ಷಕ್ಕೊಮ್ಮೆ ಬರುವ ಹಾಗಾಯಿತು. ಭಕ್ತನ ಬದುಕು ಬ್ಯುಸಿಯಾಗಿದೆ. ಭಕ್ತನ ಬದುಕಿನ ತುಂಬೆಲ್ಲ ವ್ಯವಹಾರಗಳು, ಆತನ ಬದುಕನ್ನು ಕಟ್ಟಿಕೊಳ್ಳುವ ಪ್ರಯತ್ನವನ್ನು ಮಾಡುವಂಥ ಸಂದರ್ಭದಲ್ಲಿ ಭಕ್ತ ಮಠವನ್ನು ಮರೆತರು, ಸ್ವಾಮಿಯನ್ನು ಮರೆತರು, ಧರ್ಮವನ್ನು ಮರೆತರು ಕೂಡ ನಾವು ಮರಿಬಾರದು ಅನ್ನೋ ಉದ್ದೇಶದಿಂದ ಜಗದ್ಗುರು ಮಹಾಸನ್ನಿಧಿಯವರು ಬರೇ ಪ್ರವಚನ ಅಲ್ಲ, ಭಕ್ತನ ಮನೆಯ ಅಂಗಳಕ್ಕೆ ಬಂದು ಆಶೀರ್ವಾದವನ್ನು ಮಾಡುವುದರ ಮುಖಾಂತರ ಭಕ್ತರ ಬದುಕನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಹಾಸನ್ನಿಧಿಯವರು ಮಾಡ್ತಾ ಇದ್ದಾರೆ. ನಿಜಕ್ಕೂ ನಾವೆಲ್ಲ ಹುಟ್ಟಿದಾಗ, ಮಕ್ಕಳು ಹುಟ್ಟಿದಾಗೆಲ್ಲ ಭಗವಂತನ ಸ್ವರೂಪದಲ್ಲಿರ್ತಾರಂತೆ. ತಾಯಿಯ ಗರ್ಭದಲ್ಲಿರುವ ಮಗು ಭಗವಂತನನ್ನು ಪ್ರಾರ್ಥನೆ ಮಾಡ್ತದೆ. ಈ ಗರ್ಭದ ವಾಸನೆ, ಈ ರಕ್ತ ಮಾಂಸ ಮಧ್ಯಾದಿಗಳ ಮಧ್ಯೆ ಒದ್ದಾಡೋದು ನನಗೆ ಸಾಕಾಗಿದೆ, ಈ ಗರ್ಭದ ಶಾಖವನ್ನು ತಡೆದುಕೊಳ್ಳುವುದು ನನಗೆ ಸಾಕಾಗಿದೆ, ದಯಮಾಡಿ ನನ್ನನ್ನು ಗರ್ಭದಿಂದ ಹೊರಗೆ ಹಾಕುವಂತ ಆ ಮಗು ಭಗವಂತನನ್ನು ಪ್ರಾರ್ಥನೆ ಮಾಡ್ತದಂತೆ. ಮಗುವಿಗೆ ಆ ಶಾಖ, ಆ ವಾಸನೆ, ಆ ರಕ್ತ ಕಿಮ್ಮಗಳ ಮಧ್ಯೆ ಒದ್ದಾಡೋದು ಸಾಕಾಗಿದೆಯಲ್ಲ, ಖಂಡಿತ ನಿನ್ನನ್ನು ಹೊರಗೆ ಹಾಕ್ತೇನೆ, ಆದರೆ ನಾನು ಹೊರಗೆ ಹಾಕಿದ ಪ್ರತಿ ಫಲ ನನಗೇನು ಕೊಡ್ತೀಯ ಅಂತ ಮಗು ಪ್ರಶ್ನೆ ಮಾಡಿದ್ನಂತೆ. ಆಗ ಮಗು ಹೇಳ್ತದಂತೆ, ಇದರಿಂದ ನನಗೆ ಮುಕ್ತಿ ಕೊಟ್ಟರೆ ನಾನು ಭೂಮಿಯ ಮೇಲೆ ಸಾವಿನ ಕೊನೆಯ ಕ್ಷಣದವರೆಗೂ ಹೊರಗೆ ಹಾಕಿದ್ದಕ್ಕೆ ನಿನ್ನ ಉಪಕಾರದ ನಾಮಸ್ಮರಣೆ ಮಾಡ್ತೇನೆ ಅಂತ ಮಗು ಭಗವಂತನಿಗೆ ಮಾತು ಕೊಡ್ತಂತೆ. ಅಂದರೆ ನೀವೆಲ್ಲ ಮಾತು ಕೊಟ್ಟು ಬಂದವರೇ, ನಾವೆಲ್ಲ ಭಗವಂತನಿಗೆ ಮಾತು ಕೊಟ್ಟು ಬಂದಿದ್ದೇವೆ, ಸಾವಿನ ಕೊನೆಯ ಕ್ಷಣದ ವರ್ಣೆಯನ್ನು ಮಾಡ್ತೇವೆ ಅಂತ.
ಆದರೆ ನೋಡಿ, ಯಾವಾಗ ತಾಯಿಯ ಗರ್ಭದಿಂದ ಮಗು ಹೊರಗೆ ಬಂತೋ, ಈ ಭೂಮಿಯ ಸ್ಪರ್ಶ ಆಯಿತೋ, ಈ ಮಾಯಾ ಪ್ರಪಂಚದ ಭೂಮಿಯ ತಾಕತ್ತೇನು ಗೊತ್ತಾ? ಮಗುವಿಗೆ ಕೊಟ್ಟ, ಭಗವಂತನಿಗೆ ಕೊಟ್ಟ ಮಾತನ್ನು ಮರೆಸ್ತು. ತಾಯಿಯ ಗರ್ಭದಿಂದ ಬಂದ ಹೊರಗೆ ಬಂದ ಮಗು ಶಿವಶಿವ ಅನ್ನಬೇಕಾಗಿತ್ತು. ಮಾಯಾ ಸ್ಪರ್ಶದ ತಾಕತ್ತದ ಬಲದಿಂದ ಭಗವಂತನಿಗೆ ಕೊಟ್ಟ ಮಾತನ್ನ ಮರೆತು ಶಿವಶಿವ ಅನ್ನೋದನ್ನೇ ಅಳ್ಳಿಕ್ಕೆ ಶುರು ಮಾಡುತ್ತೆ ಮಗು. ಹುಟ್ಟಿದಾಕ್ಷಣ ಮಕ್ಕಳು ಅಳ್ತಾವಲ್ಲ, ಹತ್ರನೇ ನಿಮಗೆ ಸಮಾಧಾನ. ಅಳದಿದ್ರೆ ಕಡೆಗೆ ಚೂಟಿ ಆದರೂ ಅಳಿಸ್ತೀರಿ ನೀವು. ಚೂಟಿದಾಗ ಅಳದಿದ್ರೆ ಅದರ ತಲೆ ಕೆಳಗೆ ಮಾಡಿ ಕಾಲು ಹಿಡಿದುಕೊಂಡು ಬೆನ್ನ ಮೇಲೆ ಬಾರಿಸ್ತೀರಿ. ಹತ್ತು ಹಾ ಇದು ನನ್ನಂಗೆ ಅಳ್ತದಂತ ನಿಮ್ಗೆ ಸಮಾಧಾನ. ಅಕಸ್ಮಾತ್ ಅಳದಿದ್ರೆ ನೀವೇ ಅಳ್ಲಿಕ್ಕೆ ಶುರು ಮಾಡ್ತೀರಿ. ಯಾಕೆ? ಮಗು ಇಲ್ಲ ಅಂತ ಅರ್ಥ. ಹಾಗೆ ಮಗು ಭಗವಂತನಿಗೆ ಮಾತು ಕೊಟ್ಟು ಬಂದು ಈ ಮಾಯಾ ಪ್ರಪಂಚದ ಸ್ಪರ್ಶ ಆದ ಕ್ಷಣ ಭಗವಂತನಿಗೆ ಕೊಟ್ಟ ಮಾತನ್ನ ಮಗು ಮರಿತು ಅಳಲಿಕ್ಕೆ ಪ್ರಾರಂಭ ಮಾಡ್ತಲ್ಲ. ಅಳಲಿಕ್ಕೆ ಪ್ರಾರಂಭ ಮಾಡಿದ ಮಗುವಿಗೆ, ಅಂದರೆ ನಿಮಗಳಿಗೆ, ನೀನು ಅಳೋದೇ ನಿನ್ನ ಬದುಕಲ್ಲ, ದನಕನಕಾದಿಗಳು ನಿನ್ನ ಬದುಕಲ್ಲ, ಹೆಂಡತಿ ಮಕ್ಕಳನ್ನ ಪ್ರೀತಿಸೋದೇ ನಿನ್ನ ಬದುಕಲ್ಲ. ಅದನ್ನು ಮಾಡುವುದರ ಜೊತೆಗೆ ಧರ್ಮದ ನಾಲ್ಕು ಮಾತುಗಳನ್ನು ಬೇಕು, ಧರ್ಮವಂತನಾಗಿ ಬದುಕಬೇಕನ್ನುವುದನ್ನು ನೆನಪಿಸಲಿಕ್ಕೇನೆ ಜಗದ್ಗುರು ಮಹಾಸನ್ನಿಧಿಯವರು ನಿಮ್ಮೂರಲ್ಲಿ ಪ್ರವಚನ ಹಾಕಿಕೊಂಡಿದ್ದಾರೆ ಹೊರತು ಮತ್ತಿನ್ಯಾವುದಕ್ಕೂ ಅಲ್ಲ ಅಂತಕ್ಕಂಥದ್ದು. ಮರಿತದ ಮನುಷ್ಯ, ಮರು ಸಹಜ, ಮರಿತದ ಒಂದಿಷ್ಟು. ಮರೆತಾಗ ಒಂದಿಷ್ಟು ದಾರಿ ತೋರಿಸೋರು ಬೇಕಲ್ಲ, ಒಂದಿಷ್ಟು ಮುನ್ನಡೆಸಿಕೊಂಡು ಹೋಗೋರು ಬೇಕಲ್ಲ. ಆ ಉಪಾಧಿಯಲ್ಲೇನೆ ಈ ಪ್ರವಚನಗಳು, ಭಕ್ತನ ಮನೆಯ ಅಂಗಳದ ಪಾದಯಾತ್ರೆಗಳು, ಭಕ್ತನ ಮನದ ಬದುಕನ ಕತ್ತಲೆಯನ್ನು ಕಳೆಯುವಂಥ ಕೆಲಸವನ್ನು ಇವು ಮಾಡ್ತಾವೆ ಇವು ಮಾಡ್ತಾವೆ. ಯಾವ ಶರಣರು ನಿಮಗೆ ಹೆಂಡತಿ ಬಿಟ್ಟು, ಮಕ್ಕಳನ್ನು ಬಿಟ್ಟು, ಆಸ್ತಿ ಅಂತಸ್ತನ್ನು ಬಿಟ್ಟು, ಅರಣ್ಯಕ್ಕೋಗಿ ಗಡ್ಡಾಮೀಸಿ ಬಿಟ್ಟು, ಗಡ್ಡೆಗೆಣಸನ್ನು ತಿಂದು, ಚಳಿಗೆ ಮಳಿಗೆ ದೇಹ ದಂಡಿಸಿ ತಪಸ್ಸು ಮಾಡುವಂತ ಯಾರೂ ಹೇಳಿಲ್ಲ. ಹಂಗೆ ಯಾರ ಹೇಳಿದ್ರೆ ನೀವು ಯಾರೂ ಇಲ್ಲಿ ಬರ್ತೀನೂ ಇರಲಿಲ್ಲ. ಅವ್ರು ಹೇಳಿದ್ದಾರೆ, ಮನೆಯಲ್ಲೇ ಇರಪ್ಪ, ಹೆಂಡತಿನೇ ಪ್ರೀತಿಸು, ಮಕ್ಕಳನ್ನೇ ಮೋಹಿಸು, ಮನೆಯನ್ನೇ ಕಟ್ಟು, ಆಸ್ತಿ ಅಂತಸ್ತನ್ನೇ ಕೂಡಿಡು, ಯಾವುದು ಬೇಡಂತಲ್ಲ. ಆದರೆ ಎಲ್ಲ ಮಾಡುವುದರ ಜೊತೆಗೆ ಇದನ್ನೆಲ್ಲ ಕೊಟ್ಟವನು ಮೇಲೊಬ್ಬವ ಅದಾನ ಅನ್ನುವ ಸ್ಮರಣೆಯನ್ನು ನೆನಪಿನಲ್ಲಿ ಇಟ್ಟುಕೊಂಡು ಬದುಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಹೊರತು ಮತ್ತಿನ್ಯಾವುದೂ ಅಲ್ಲ ಅಂತಕ್ಕಂಥದ್ದು. ಆ ಹೇಳಿದ ಮಾತನ್ನು ಪುನಃ ಪುನಃ ನೆನಪಿಸುವುದನ್ನೇ ಈ ಎಲ್ಲ ಕಾರ್ಯಕ್ರಮಗಳ ಒಟ್ಟಾರೆ ತಾತ್ಪರ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹರೀಶ್ ನಮ್ಮ ಮಾತಿ ವಿರಾಮ ಕೊಡ್ತೀನಿ.
ಸರಿ ಸರಿ ಸರಿ, ಈ ಕಡೆ ಸರಿ.